T V twenty four Kannada ನ್ಯೂಸ್ಗೆ ಸ್ವಾಗತ. ಕಿತ್ತೂರು ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ಮೊನ್ನೆ ಸ್ವಾತಂತ್ರ್ಯ ಉತ್ಸವದ ಪೂರ್ವ ಸಭೆಯನ್ನ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅಧ್ಯಕ್ಷತೆಯಲ್ಲಿ ತಹಶೀಲ್ದಾರ್ ರವೀಂದ್ರ ಹಾದಿಮನಿ ಹಾಗೂ ತಾಲೂಕು ಪಂಚಾಯಿತಿ ಇಒ ಕಿರಣ್ ಘೋರ್ಪಡೆ ನೇತೃತ್ವದಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಸಮ್ಮುಖದಲ್ಲಿ ಸಭೆಯನ್ನ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡಿ ಈ ಸ್ವಾತಂತ್ರ್ಯ ಉತ್ಸವವನ್ನ ಅರ್ಥಪೂರ್ಣವಾಗಿ ಆಚರಣೆ ಯಶಸ್ವಿಗೊಳಿಸುವುದಕ್ಕೆ ನಿರ್ಧಾರ ಕೈಗೊಳ್ಳಲಾಗಿದೆ. ಇದೇ ರಾಜ್ಯ ವಿಪತ್ತು ನಿರ್ವಹಣೆ ವತಿಯಿಂದ ಕುಲವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿಂಗಾಪುರದ ಕೆರೆ ದಾಟಿ ಮಕ್ಕಳು ಟ್ಯೂಬಿನಲ್ಲಿ ಸಂಚಾರ ಮಾಡುತ್ತಿರುವುದನ್ನು ಮನಗಂಡು ಜಿಲ್ಲಾಧಿಕಾರಿ ಹಾಗೂ ಶಾಸಕರ ವಿಶೇಷ ಪ್ರಯತ್ನದಿಂದ ಬೋಟ್ ಅನ್ನು ಹಸ್ತಾಂತರ ಮಾಡಿ ಸುದ್ದಿವಾಹಿನಿಗಳೊಂದಿಗೆ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಮಾತನಾಡಿ, ಮುಂಬರುವ ದಿನದಲ್ಲಿ ಅಲ್ಲಿ ಬ್ರಿಡ್ಜ್ ನಿರ್ಮಾಣ ಮಾಡುವುದಕ್ಕೆ ಕ್ರಮ ಕೈಗೊಳ್ಳಲಾಗುತ್ತೆ ಎಂದರು.
ಯಾಕಂದ್ರೆ ಅದಕ್ಕೆ ಪರ್ಮನೆಂಟಾಗಿ ಎರಡು ದಿವಸದಾಗ ಸೊಲ್ಯೂಷನ್ ಕೊಡೋಕ್ಕಾಗಲ್ಲ.
ಹಿಡಿಯೋದು
ಈಗ ಏನು ತಾತ್ಕಾಲಿಕ ಏನು ಕೊಡ್ಬೇಕಾದಂಥ ಸೊಲ್ಯೂಷನ್ ಕೊಡೋಣ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಾತಾಡಿ ಏನಾದರೂ ಒಂದು ದಿವಸದಾಗ ಅರೇಂಜ್ಮೆಂಟ್ ಕೊಡ್ತೀನಿ ಸರ್ ಟುಮಾರೋ ಅಂದರು.
ಅದೇ ಪಡೆ ಬರೋದು ಪಡೆ ಬರೋದು
ಇವತ್ತು ಅವ್ರು ಒಂದೇ ತಾಸಿನಾಗ ಅವ್ರ ಅವೈಲಬಿಲಿಟಿ ಇದ್ದಿದ್ದಕ್ಕೆ ಗಾಡಿ ಏರಿ ಮತ್ತೆ ಆಲ್ಮೋಸ್ಟ್ ನಾವು ಹೋಗಿ ಒಂದು ನಾಲ್ಕು ತಾಸಿನಾಗ ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡಿದ್ದಾರೆ.
ಇಪ್ಪತ್ತೆರಡು ವರ್ಷಗಳ ಸಮಸ್ಯೆ ಸರ್ ಇದು.
ಹಾಂ, ಎಸ್, ನಮ್ಗೆ ಈ ಥರನಾಗಿ ಬಹುತೇಕ ನಮ್ಮ ಗಮನಕ್ಕೆ ಇದ್ದಿರ್ಕಿಲ್ಲ.
ಆಗಂಗಿಲ್ಲ ಅದು.
ಯಾಕೆ ವಸ್ತು ಆ ಸೈಟ ನೋಡಿರ್ಕಿಲ್ಲ.
ಹ್ಞೂ ಸರ್, ನಮ್ಮ ಸೌಂಡ್ ಬರೋದು ಒಂದೇ ನಿಮಿಷ.
ಇವತ್ತು ಹೋಗಿ ನೋಡಿದಾಗ ಅದ್ರದ್ದು ಕಲ್ಪನೆ ಬಂತು. ಡೆಫಿನೆಟ್ ಆಗಿ ಅದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್
ಹ್ಞೂ, ಈಗ ಬಂದಿದೆ ಸರ್, ಗ್ರಾಮಸ್ಥರಿಗೆ ಏನು ಹೇಳಿ ಬೋಟ್ ತಂದಿದ್ದಾರೆ.
ಸರ್. ಇಲ್ಲ, ತಂದಿದ್ದಾರು. ಅದನ್ನ ಜಸ್ಟ್ ಈಗ ಟೆಂಪ್ರರಿ ಅರೇಂಜ್ಮೆಂಟ್ಸ್. ಆ್ಯಕ್ಚುಲಿ ಅದು ವಾಟರ್ ಫ್ಲೋ ಜಾಸ್ತಿ ಐತಿ, ಹಿನ್ನೀರಿನ ಒತ್ತಡ ಜಾಸ್ತಿ ಇದ್ದಿದ್ದಕ್ಕಾಗೈತಿ. ಬಹುತೇಕ ಸ್ವಲ್ಪ ಮಳೆ ಕಡಿಮೆ ಆದ್ರೆ ಅದು ವೆಸ್ಟ್ ವೇರ್ದಾಗಿಂದ ದಾಟಿ ಹೋಗಿ ಅವ್ರು ನಾರ್ಮಲ್ ಪೊಸಿಷನ್ಗೆ ಬರ್ತಾರೆ. Time at least time being ಅವ್ರಿಗೆ ಆ ಕಡೆಯಿಂದ ಈ ಕಡೆ ಅಕ್ಸೆಸಿಬಿಲಿಟಿ ಸಿಗಲಿ ಅನ್ನೋದಕ್ಕೋಸ್ಕರ ಇವತ್ತೊಂದು ತಾತ್ಕಾಲಿಕ ಅರೇಂಜ್ಮೆಂಟ್.
ಒಂದು ಸೇತುವೆ ಬ್ರಿಡ್ಜ್ ಕಮ್ ಬ್ಯಾರೇಜರ್ ಆಗ್ಬೇಕಂತೇಳಿ.
ಸೊ ಮುಂಬ ಮುಂಬರ್ತಕ್ಕಂಥ
ಡೆಫಿನೆಟ್ಲಿ ಅದನ್ನು ಈಗಾಗಲೇ ಫ್ಲಡ್ದಲ್ಲಿಯೂ ಅದನ್ನು ತಗೊಳಕ್ಕೆ ಹೇಳಿದ್ವಿ. ಅದ್ರ ಜೊತೆಗೆ ಪಿ ಡಬ್ಲ್ಯೂ ಡಿಯಲ್ಲಿಯೂ ಕೂಡ ಹಾಕಿ ಕಳಿಸ್ರಂತ ಹೇಳಿದ್ದೀನಿ. ಅದಕ್ಕೊಂದು
ಶಾಶ್ವತ ಪರಿಹಾರ.
ಏನದ ಶಾಶ್ವತವಾದಂಥ ಪರಿಹಾರ ಕೊಡೋಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಮಾಡಿಸುವಂಥ ಕೆಲಸ ಮಾಡ್ತಾರೆ.
ಇದು S D R F teams ಅಲ್ಲೇ ಇರ್ತೈತೆ ಸರ್.
ಅಲ್ಲೇ ಇರ್ತದೆ. ಯಾಕಂದ್ರೆ ಮತ್ತೆ ಯಾರು ಅದನ್ನು ಆಪ್ರೇಟ್ ಮಾಡೋರು? ಹೊಲ್ದಾಗ ಅಡ್ಡಾಡಿದವ್ರಿಗೆ ನೀರಾಗ ನಡೆಯೋದಿಲ್ಲ. ಅದು ಬಹುತೇಕ ಅಟ್ಲೀಸ್ಟ್ ಒಂದು ವಾರ ನಾಲ್ಕೈದು ದಿವಸ ಇದ್ದರೂ ಕೂಡ ಅವ್ರಿಗೆ ಧೈರ್ಯ ತುಂಬೋದು ಬರ್ತೈತಿ, ಅದ್ರ ಜೊತೆಗೆ ಆ ತರಬೇತಿ ಮಾಡಿದಂಗೂ ಮಾಡಿ ಬರ್ತಾರೆ.
ತರಬೇತಿ ಮಾಡಿ.
ಅದು ಅಲ್ಲಿ ಅಂತ ಒಂದು ಹತ್ತು ಹನ್ನೆರಡು ಫ್ಯಾಮಿಲೀಸ್ ಇದೆ.
Yes sir sir thank.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಸಂಗನಗೌಡ ಪಾಟೀಲ್, ಮುಖಂಡರು ಆದ ಸುನಿಲ್ ಗಿವಾರಿ, ಪಟ್ಟಣ ಪಂಚಾಯಿತಿ ಸದಸ್ಯ ಕೃಷ್ಣ ಬಾಳೆಕುಂದ್ರಿ, ಅಸ್ಪೇಕ್ ಹವಲ್ದಾರ್ ಮುದುಕಪ್ಪ ಮರಡಿ, ಎಂಎಫ್ ಜಕಾತಿ, ಚೆನ್ನಗೌಡ ಪಾಟೀಲ್ ಸೇರಿ ಹಲವು ಮುಖಂಡರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.